Ramzan ತಿಂಗಳಲ್ಲಿ ಸಂಜೆ 4ಕ್ಕೆ ಕಚೇರಿಯಿಂದ ತೆರಳಲು Muslim ನೌಕರರಿಗೆ ಅವಕಾಶ. ಉಪವಾಸದ ಹಿನ್ನೆಲೆ Muslim ಸಿಬ್ಬಂದಿಗಳಿಗೆ Telangana ಸರ್ಕಾರದ ವಿಶೇಷ ಸೌಲಭ್ಯ. ರಾಜಕೀಯ ವಿವಾದಕ್ಕೆ ಕಾರಣವಾದ RevanthReddy ಸರ್ಕಾರದ ಓಲೈಕೆ ಪ್ರಯತ್ನ. Ramzan ಹಬ್ಬದ ಉಪವಾಸ ಹಿನ್ನೆಲೆ Telangana ಸರ್ಕಾರವು ರಾಜ್ಯದಾದ್ಯಂತ Muslim ನೌಕರರು Ramzan ಮಾಸದಲ್ಲಿ 1 ಗಂಟೆ ಮುಂಚೆಯೇ ಕಚೇರಿಗಳು ಮತ್ತು ಶಾಲೆಗಳಿಂದ ಹೊರಡಲು ಅನುಕೂಲ ಮಾಡಿಕೊಟ್ಟಿದೆ. ಮುಸ್ಲಿಮರ ಧಾರ್ಮಿಕ ಆಚರಣೆ ಹಿನ್ನೆಲೆಯಲ್ಲಿ Ramzan ಇಡೀ ತಿಂಗಳು ಸಂಜೆ 4 ಗಂಟೆಗೆ ಕಚೇರಿಯಿಂದ ತೆರಳಲು ಅವಕಾಶ ಕಲ್ಪಿಸಿದ್ದು ಈಗ ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಕುರಿತು ಮುಖ್ಯ ಕಾರ್ಯದರ್ಶಿ ಕೆ ರಾಮಕೃಷ್ಣರಾವ್ ಹೇಳಿಕೆ ಹೊರಡಿಸಿದ್ದು, ರಾಜ್ಯದ ಎಲ್ಲ ಸರ್ಕಾರಿ Muslim ನೌಕರರು, ಶಿಕ್ಷಕರು, ಗುತ್ತಿಗೆ ಮತ್ತು ಹೊರಗುತ್ತಿಗೆ ಸಿಬ್ಬಂದಿ, ಮಂಡಳಿಗಳು ಮತ್ತು ನಿಗಮಗಳ ನೌಕರರು ಮತ್ತು ಸಾರ್ವಜನಿಕ ವಲಯದ ನೌಕರರು Ramzan ಸಮಯದಲ್ಲಿ ಸಂಜೆ 4 ಗಂಟೆಗೆ ತಮ್ಮ ಕಚೇರಿಗಳು ಅಥವಾ ಶಾಲೆಗಳಿಂದ ಹೊರಡಲು ಅವಕಾಶ ನೀಡಲಾಗಿದೆ ಎಂದು ತಿಳಿಸಲಾಗಿದೆ. ಏತನ್ಮಧ್ಯೆ Telangana ದ ಶಾಲಾ ಶಿಕ್ಷಣ ನಿರ್ದೇಶಕರು Ramzan ಸಮಯದಲ್ಲಿ ಶಾಲಾ ಕಾರ್ಯಾಚರಣೆಯ ಸಮಯವನ್ನು ಪರಿಷ್ಕರಿಸಲು ಅಧಿಕೃತವಾಗಿ ಅಧಿಕಾರ ನೀಡಿದ್ದಾರೆ. ಫೆಬ್ರವರಿ 19ರಿಂದ ಮಾರ್ಚ್ 20ರವರೆಗೆ ಜಾರಿಗೆ ಬರುವಂತೆ ಎಲ್ಲ ಉರ್ದು ಮಾಧ್ಯಮ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಹಾಗೆ ಸಮಾನಾಂತರ ಮಾಧ್ಯಮ ಶಾಲೆಗಳು ಮತ್ತು ಡಯಟ್ ಕಾಲೇಜುಗಳೊಳಗಿನ ಉರ್ದು ಮಾಧ್ಯಮ ವಿಭಾಗಗಳು ಬೆಳಿಗ್ಗೆ 8ರಿಂದ ಮಧ್ಯಾಹ್ನ 1:30ರವರೆಗೆ ತರಗತಿಗಳನ್ನು ನಡೆಸುತ್ತವೆ. ಈ ಅವಧಿಯಲ್ಲಿ ಬೋಧನಾ ಸಮಯದಲ್ಲಿನ ಕಡಿತವನ್ನು ಪರಿಹರಿಸಲು ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಒಂದು ಹೆಚ್ಚುವರಿ ದಿನ ಕೆಲಸ ಮಾಡುವ ಮೂಲಕ ಕಳೆದು ಹೋದ ಸಮಯವನ್ನು ಸರಿದೂಗಿಸಿಕೊಳ್ಳಬೇಕಾಗುತ್ತದೆ. ಪ್ರಾಥಮಿಕ ಶಾಲೆಗಳು ತಮ್ಮ ದೈನಂದಿನ ವೇಳಾಪಟ್ಟಿಯನ್ನು 2 ಪ್ರತ್ಯೇಕ ಕೆಲಸ ದಿನಗಳಲ್ಲಿ 30 ನಿಮಿಷಗಳ ಕಾಲ ವಿಸ್ತರಿಸಬೇಕು. ಪ್ರಾಥಮಿಕ ಮತ್ತು ಜಿಲ್ಲಾ ಶಿಕ್ಷಣಾಧಿಕಾರಿಗಳಿಗೆ ಎಲ್ಲ ಶಾಲಾ ಪ್ರಾಂಶುಪಾಲರು ಮತ್ತು ಮುಖ್ಯೋಪಾಧ್ಯಾಯರು ಈ ಬದಲಾವಣೆಗಳನ್ನು ಜಾರಿಗೆ ತರುವುದನ್ನು ಮತ್ತು ಹಿಂದೆ ಅಭ್ಯಾಸ ಮಾಡಿದಂತೆ ಪರಿಹಾರಾತ್ಮಕ ಕೆಲಸದ ಅವಶ್ಯಕತೆಗಳನ್ನು ಪೂರೈಸುವುದನ್ನು ಖಚಿತಪಡಿಸಿಕೊಳ್ಳಲು ಸೂಚನೆ ನೀಡಲಾಗಿದೆ. ಅಧಿಕೃತ ಪ್ರಕಟಣೆ ಪ್ರಕಾರ ರಿಯಾಯಿತಿ ಉಪವಾಸದ ತಿಂಗಳಲ್ಲಿ ನೌಕರರು ಧಾರ್ಮಿಕ ಆಚರಣೆಗಳನ್ನು ಆಚರಿಸಲು ಸಹಾಯ ಮಾಡಲು ಉದ್ದೇಶಿಸಲಾಗಿದೆ ಎಂದು ತಿಳಿಸಲಾಗಿದೆ. ಸರ್ಕಾರವು ಈಗಾಗಲೇ ಎಲ್ಲ ಇಲಾಖಾ ಮುಖ್ಯಸ್ಥರು ಮತ್ತು ಜಿಲ್ಲಾಧಿಕಾರಿಗಳಿಗೆ ಔಪಚಾರಿಕ ಆದೇಶಗಳನ್ನು ಹೊರಡಿಸಿದ್ದು, ಮಾರ್ಗಸೂಚಿಗಳನ್ನು ಕಟ್ಟುನಿಟ್ಟಾಗಿ ಮತ್ತು ಏಕರೂಪವಾಗಿ ಜಾರಿಗೊಳಿಸುವಂತೆ ನಿರ್ದೇಶಿಸಿದೆ. ತುರ್ತು ಪರಿಸ್ಥಿತಿಗಳನ್ನು ಹೊರತುಪಡಿಸಿ Muslim ಉದ್ಯೋಗಿಗಳು ಅಧಿಕೃತ ಕೆಲಸದ ಸಮಯ ಮುಗಿಯುವ 1 ಗಂಟೆ ಮೊದಲು ಪ್ರಾರ್ಥನೆಗೆ ಹಾಜರಾಗಲು ಹೊರಡಲು ಅವಕಾಶವಿರುತ್ತದೆ. ಸದ್ಯ Telangana ಸರ್ಕಾರದ ಈ ನಿರ್ಧಾರದ ಕುರಿತು BJP ಆಕ್ಷೇಪಿಸಿದ್ದು, ಇದು ಮುಸ್ಲಿಮರನ್ನ ಓಲೈಸುವ ಸರ್ಕಾರದ ಮತ್ತೊಂದು ಪ್ರಯತ್ನವಾಗಿದೆ ಎಂದು ಟೀಕಿಸಿದೆ.